ಸಂವಿಧಾನದಿಂದ ಇವತ್ತು ನಾವು ಕೂತಿದ್ದೀವಿ. ಇವತ್ತು ರಾಜಕಾರಣಿಗಳಾಗಿದ್ರೆ ಎಲ್ಲರೂ MLA, MP ಆಗಿದ್ದಾರೆ, ಪ್ರಧಾನಮಂತ್ರಿ ಆಗಿದ್ದಾರೆ. ಅದಕ್ಕೆ ನನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲರೂ ಒಂದಿನ ಹೋಗಬೇಕು. ಗುಡಿಸಲ್ದಾಗಿದ್ದವನು ಹೋಗ್ಬೇಕು, ಕೋಟ್ಯಾಧೀಶರಾಗಿರಬೇಕು. ಹೋಗುವ ಮೊದಲು ಏನಾದ್ರು ಒಂದು ಕಾರ್ಯ ಮಾಡಿ ಹೋಗ್ಬೇಕು, ಅಥವಾ ನಮಗೋಸ್ಕರ ಯಾರೋ ಏನೋ ಬರೆಯುವಂಗ್ ಮಾಡಿ ಹೋಗ್ಬೇಕಂತ ಹೇಳ್ತಾರಲ್ಲ, ಆ ಕಾರಣಕ್ಕಾಗಿ ಇವತ್ತು ಎಲ್ಲಾ ಜಾತಿ ಜನಾಂಗದ ಬಡವರು ಅದಾರ. Not only SC ST, ನಮ್ಮ ಸಂಘಟನೆ ಬರೀ SC ST ಮತ್ತು ಇವ್ರು ಯಾರಿಗೂ ಸೀಮಿತ ಆಗಿರ್ತಕ್ಕಂಥಲ್ಲ. ನಮ್ಮ ಒಂದು ಸಂಘಟನೆ ದಲಿತ ಸೇನಾ ರಾಮ್ ವಿಲಾಸ್, ಈ ಸಂಘಟನೆಯು ರಾಷ್ಟ್ರೀಯ ಸಂಘಟನೆ ಆಗಿದ್ದು, ಈ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯವರ ಚಿರಾಗ್ ಪಾಸ್ವಾನ್ ಸಾಹೇಬ್ರವರು ನನ್ನ ಕರೆದು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ MS Jagannath ಅವರಿಗೆ ಹೇಳ್ತಾರೆ, ರವಿ ಹೋಳಿ ಅವರಿಗೆ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಸಂಘಟನೆ ಮಾಡಕ್ಕೆ ಹೇಳಿ. ಅವರು ಪ್ರಗತಿಪರ ಹೋರಾಟಗಾರರು. ಮೊದಲಿರೋದು ನಾವು ಒಂದು 5, 6, 7, 8 ವರ್ಷದಿಂದ ಮೊನ್ನೆ ರಾಮ್ ವಿಲಾಸ್ ಪಾಸ್ವಾನ್ ಅವರು ಇದ್ದಾಗ, ಅವ್ರು ರಾಮ್ ವಿಲಾಸ್ ಪಾಸ್ವಾನ್, ಚಿರಾಗ್ ಪಾಸ್ವಾನ್, ರಾಮಚಂದ್ರ ಪಾಸ್ವಾನ್ ಅಂತ ಮೂರು ಜನ MP ಇದ್ದಾಗ ನಾನು ಅವ್ರ ಜೊತೆ ಪ್ರೋಗ್ರಾಮ್ ಮಾಡಿದ ಸರ್. ಅಲ್ಲಿ ಅವ್ರನ್ನ ಗುರುತಿಸಿ ಇವತ್ತು MS Jagannath ಅವರಿಗೆ ಹೇಳ್ತಾರೆ, ರವಿ ಅವರಿಗೆ ಆದೇಶ ಮಾಡ್ರಿ, ಅವ್ರ ಹೋರಾಟಗಾರರು ಒಂದಾದ, ಅವ್ರು ಬಡವರು ರೀಚ್ ಆಗ್ತಾರ, ಬಾಬಾ ಸಾಹೇಬ್ರ, ಬುದ್ಧ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಎಲ್ಲ ಸಮುದಾಯವನ್ನು ಎತ್ತಿ ಹಿಡಿಯುವಂತ ಕೆಲಸ ಮಾಡ್ತಾರ ಅಂತಂದಾಗ ಇವತ್ತು ನನ್ಗೆ ಅಲ್ಲಿ ಅವ್ರು ಆದೇಶ ಮಾಡಿ ಕಳಿಸಿದ್ರು. ಆ ನಿಟ್ಟಿನಲ್ಲಿ ನಾನು ಬಂದು ಎಲ್ಲರ ಜೊತೆ ಮಾತಾಡಿದಾಗ, ಆಯ್ತ್ರಿ, ಇದು ಕೆಲಸ ಮಾಡೋಣ, ರವಿಯವರು ಇನ್ನುವರೆಗೆ ಯಾರು ಮಾಡಿಲ್ಲ ಅಂತಕ್ಕಂಥದ್ದನ್ನು ಎಲ್ಲರೂ ಚರ್ಚೆ ಮಾಡಿದಾಗ ಇವತ್ತು ನಮ್ಮ ಸಂಘಟನೆಯಲ್ಲಿ ನಾನು ಟೀಮ್ ಮಾಡ್ಲಕ್ಕೆ ಎಲ್ಲರೂ ಸಹಕಾರ ಮಾಡ್ಬೇಕಾಯ್ತು. ಇವತ್ತಿನ ದಿವಸ ಹಳ್ಳಿಯಲ್ಲಿರ್ತಕ್ಕಂಥ ಯಾವುದೇ ಬಡವರಲ್ಲಿ ಎಲ್ಲ ಸಮಾಜದ ಇವತ್ತು not only SC ST, ಎಲ್ಲ ಸಮಾಜದಲ್ಲಿ ಎಲ್ಲ ಜಾತಿಗಳಲ್ಲಿ ಏನದ ಬಡವರು ಅದಾರ. ಅದಕ್ಕೆ ಅವರೆಲ್ಲರ ಪರವಾಗಿ ನಮ್ಮ ಸಂಘಟನೆ ಇರ್ತದ. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರ, ನಾವು ಸಿಂದಗಿಯ ಒಂದು ಹೃದಯ ಭಾಗದಲ್ಲಿ ಒಂದು ಆಫೀಸನ್ನು ಓಪನಿಂಗ್ ಮಾಡಿ, ಅಲ್ಲಿ ಒಬ್ಬ ಪ್ರಜ್ಞಾವಂತ ಮನುಷ್ಯ ಇಟ್ಟು, ಅಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಇಟ್ಟು, ಏನು 30-35 ಆಫೀಸ್ಗಳು ಅದಾವ, ಇವೆಲ್ಲ ಆಫೀಸ್ಗಳ ಆಗದೆ ಇರ್ತಕ್ಕಂಥ ಸಮಸ್ಯೆನೂ ನಮ್ಮ ಆಫೀಸ್ಗಳು ನೇರವಾಗಿ ಬರ್ಬೋದು. ಬಂದು ನಮ್ಮ ಸಮಸ್ಯೆ ಈಗ ಅದ, ಇವತ್ತು ರೈತರು ಇರ್ಬೋದು, ಬಡವರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಏನೇ ಸಮಸ್ಯೆ ಇರಲಿ, ಇವತ್ತ ಅವ್ರು ಬಂದು ನಮ್ಮ ಹತ್ರ ಹೇಳಿದಾಗ ನಾವು ಅದನ್ನ ನಮ್ಮ ಟೀಮ್ ತಗೊಂಡು ಈ ಕೆಲಸ ಆಗ್ಬೇಕಂತಕ್ಕಂಥದ್ದನ್ನು ನಾವು ಅವ್ರಿಗೆ ಸರಿಯಾಗಿ ನ್ಯಾಯ ದೊರಕುವರೆಗೂ, ಇವತ್ತು ಲೇಟ್ ಆದ್ರೂ ಪರವಾಗಿಲ್ಲ, ಬಟ್ ಅದು ನಿಜವಾಗ್ಲೂ ನಾವು ಅವ್ರಿಗೆ ನ್ಯಾಯ ಕೊಟ್ಟೆ ಕೊಡ್ತೀವಿ ಅಂತಕ್ಕಂಥದ್ದನ್ನು. ಈ ನಾವು ಪ್ರಾಣಿ ಪಕ್ಷಿಗಳಿಂತ ಕಡೆ ಇದ್ದೆವು. ಅಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನದ ಸುಖದ ಜೀವನವನ್ನು ತ್ಯಜಿಸಿ ಇವತ್ತು ಎಲ್ಲ ಶ್ರಮವನ್ನು ಪಟ್ಟು ಇವತ್ತು ನಮ್ಮೆಲ್ಲರಿಗೂ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು, ಮೈನಾರಿಟಿ ಎಲ್ಲರಿಗೂ ಕೂಡ ಏನ್ ಮಾಡ್ತಾರೆ, ಓಟಿನ ಹಕ್ಕು ತಂದು ಕೊಡ್ತಾರ. ಓಟಿನ ಹಕ್ಕು ತಂದು ಕೊಟ್ಟಿಂದ ಬಾಬಾ ಸಾಹೇಬ್ ಬಹಳ ಖುಷಿಯಿಂದ ಪಾರ್ಲಿಮೆಂಟ್ ಹೊರಗೆ ಬರ್ತಿರ್ತಾರ. ಅಲ್ಲಿ ಒಬ್ಬ ಕೃಪಲಾನಿ ಅಂತಕ್ಕಂಥ ಇರ್ತಾರ. ಏನ್ರಿ ಬಾಬಾ ಸಾಹೇಬ್, ಎಷ್ಟು ಖುಷಿ ಹೊಂಟಿರಲ್ಲ, ನಿಮ್ ಕೋಟು ಬೂಟು ಸೂಟ್ ನೋಡಿದಾಗ ಪಾರ್ಲಿಮೆಂಟ್ ಹೀರೋ ಆಗಿರಲ್ಲ ಅಂತ ಹೇಳ್ತಾರ. ಅವಾಗ ಬಾಬಾ ಸಾಹೇಬ್ ಹೇಳ್ತಾರ, ನಾ ಕೋಟು ಬೂಟು ಶರ್ಟು ನಾ ಶೋಕಿ ಹಾಕಿಲ್ಲ, ನನ್ನ ಜನರಿಗೆ ಮುಂದೊಂದಿನ ರಾಯಲ್ ಆಗಿ ಅವ್ರಿಗೆ ಮಾಡಲ್ ಆಗಿರ್ಲಿ, ಅದಕ್ಕೆ ಮುಂದೆ ನನ್ನ ನೋಡಿ ಅವ್ರು ಹಿಂಗ ಆಗ್ಲಿಪ್ಪ ಅಂತ ಹಾಕೊಂಡು ಅಂತ ಹೇಳ್ತಾರ. ಒಂದ್ ಎರಡನೇದು ಏನಪ್ಪಾ ಅಂತಂದ್ರೆ, ಈ ನಗು ಕಾಣತ್ತಲ್ಲ, ಇದು ಸುಮ್ನೆ ಬಂದಿಲ್ಲ.
ಶತ ಶತಮಾನದಿಂದ ನಮ್ಮನ್ನ ಶೋಷಣೆಗೆ ಒಳಪಡಿಸ್ಕೊಂಡು ಬಂದಿರಿ, ನಮ್ಮನ್ನೇ ಆಕೃತ ಬಂದಿರಿ ರಾಜಪ್ರಭುತ್ವ ಒಳಗ. ಅದಕ್ಕೆ ರಾಜಪ್ರಭುತ್ವ ಇವತ್ತು ಆ ರಾಜ ಯಾವತ್ತು ರಾಣಿ ಹೊಟ್ಟೆಗೆ ಹುಡ್ತಿದ್ದ. ಅದಕ್ಕ ಆ ರಾಣಿ ಹೊಟ್ಟೆ ಇವತ್ತು ಆಪರೇಷನ್ ಮಾಡೀನಿ, ಇನ್ ಮ್ಯಾಗ ರಾಜ ಹುಡ್ತಾಂದ್ರ ವೋಟಿಂಗ್ ಪೇಪರ್ದಾಗ ಹುಡ್ತಾನ, ಬ್ಯಾಲೆಟ್ ಬಾಕ್ಸ್ ದಾಗ ಹುಡ್ತಾನ. ನನ್ನೆಲ್ಲಾ ಸಮುದಾಯಕ್ಕೂ ನಾನು ಇವತ್ತು ಓಟ್ನಾಗ ಕೊಟ್ಟಿದ್ದೀನಿ, ಅವರು ಮುಂದೆ ನನ್ನ ರಾಜ ಆತರ, ಅದಕ್ಕೆ ನನಗೆ ಖುಷಿ ಅಲ್ಲ ಅಂತ ಬಾಬಾ ಸಾಹೇಬ್ ಹೇಳ್ತಾರ. ಅವಾಗ ಅವ ಮರುಕ್ಷಣ ಏನಂತಂದ್ರ, ನಿಮ್ ಜನರು ಬಡವ್ರು ಅದಾರ, ನಿಮ್ ಜನರು ಅನ್ಪಡ್ ಅದಾರ, ನಿಮ್ ಎಲ್ಲಿರ್ಬೋದು, ನೀವು ಅವ್ರ ಖರೀದಿ ಮಾಡ್ಬೋದು, ಬೆಲೆ ಕಟ್ಲಾಗಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಮತದ ಮಹತ್ವ ಅವತ್ತು ಎಂದು ಗೊತ್ತಲ್ಲ, ಆ ಮರುಕ್ಷಣವೇ ನೀವು ಭಿಕಾರಿ ಆಗಿರ್ತೀರಿ, ಅವ್ರ ರಾಜ ಆಗಿರ್ತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳ್ತಾರೆ. ಆದ್ರೆ ದುರಂತ ಏನಪ್ಪಾ ಅಂತಂದ್ರ, ಇಲ್ಲಿವರೆಗೆ ನಾವು ನಮ್ಮ ಏನ್ ಹೇಳ್ತಾರೆ ಬಾಬಾ ಸಾಹೇಬ್ರು ಕೊನೆ ದಿನಗಳಲ್ಲಿ, ನನ್ನ ಶ್ರಮದ ಫಲವನ್ನು ಉಂಡ ಸರ್ಕಾರಿ ನೌಕರರು ಮತ್ತು ಲೀಡರ್ಗಳು, ನನ್ನ ಶ್ರಮದ ಲೀಡರ್ಗಳೇ ಮನೆ ಮಡದಿ ಮಕ್ಕಳೆಂದು ಕಡು ಸ್ವಾರ್ಥಿಗಳಾಗ್ಬೇಡ್ರಿ. ಏನ್ ಮಾಡ್ರಿಯಪ್ಪ ಅಂತಂದ್ರೆ, go back to your society and pay back to your society. ಇವ್ರೇನ್ ತಿಳ್ಕೊಂಡ್ರು, ಪೇ ಬ್ಯಾಕ್ ಟು ಸೊಸೈಟಿ ಅಂದ್ರೆ ಏನೋ ದುಡ್ಡು ಕೊಡು ಅಂದಾರ ಅಂತ ತಿಳ್ಕೊಂಡ್ರು. ಇಲ್ಲ, ದುಡ್ಡು ಅಲ್ರಿ, ಅವ್ರಿಗೆ ನಾಲೆಜ್ ಕೊಡು ಅಂತ ಹೇಳಿದ್ರು. ಇರ್ಲಿ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಡ್ಯೂಟಿ ಮಾಡು, ಒಂದು ತಾಸು ಸಾಯಂಕಾಲ ಹೋಗು, ನೀ IAS, KAS, PSI, DYS, DC ಇರು, ಮಾಸ್ತರ್ ಇರು, ನಿನ್ನ ಮಡಿ ಮನಿ ಮಕ್ಕಳು ಮಡದಿ ಅಂತ ಹೇಳಿ ಸ್ವಾರ್ಥಿ ಆಗ್ಬೇಡ. ನೀನು ಸಮಾಜಕ್ಕೆ ಹೋಗಿ ಒಂದ್ ತಾಸು ಟೈಮ್ ಕೊಡು, ಅವ್ರಿಗೆ ಇಂಥ ಆಫೀಸ್ದಾಗ ಸೌಲಭ್ಯ ಇತ್ತು, ಮಕ್ಕಳ ಶಿಕ್ಷಣ ಬಗ್ಗೆ ಕೇಳು, ಓಟಿನ ಮಹತ್ವದ ಬಗ್ಗೆ ಹೇಳಂತ ಹೇಳಿದ್ರು. ಇದು ಯಾವುದು ಕೂಡ ನಾವು ಮಾಡಿಲ್ಲ. ಆ ಕಾರಣಕ್ಕೆ ಬಹಳ ಕಠೋರವಾಗಿ ಬಹಳ ಸ್ವಾಭಿಮಾನದಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸ್ವಾಭಿಮಾನ ಬದಲಿ ಅದಕ್ಕೆ ಹೇಳಿದನು, ಸ್ವಾಭಿಮಾನ ಇಲ್ಲದ ಮನುಷ್ಯ ಜೀವಂತ ಶವ ಇದ್ದಂಗ. ನಾವು ಜೀವ ಇದೀವಿ, ಆದ್ರೆ ಸತ್ ಹೆಣಗೋ ಇದ್ದಂಗ, ಯಾಕಂದ್ರೆ ನಮ್ಮಲ್ಲಿ ಸ್ವಾಭಿಮಾನ ಇಲ್ಲ ಅಂದ್ರ. ಅದಕ್ಕ ಅಲ್ಲಿ ನಾವು ಹೋಗೋದಿರ್ಲಿ, ನಮ್ಮ ಚಪ್ಪಲ್ ಕೊಟ್ಟು ಗೌರವ ಕೊಡ್ರಿ ಬಾಬಾ ಸಾಹೇಬ್ ಹೇಳ್ತಾರ. ಆ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಏನಪ್ಪಾ ಅಂತಂದ್ರೆ, ಎಲ್ಲ ಜಾತಿಯ ಬಡವರು ಬೆಕ್ಕದರಲ್ಲಿ ಇವತ್ತು. ಏ ಇಲ್ರಿ, ದಲಿತ ಸೇನಾ ಬರೀ SC ST ದವರಿಗೆ ಅದ್ರಿ, ಬರೀ SC ಅವರಿಗೆ ಅದಂತಲ್ಲ. ದಲಿತ ಸೇನಾ ಭಾರತದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಬಡವರ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಅವ್ರ ಬೆಕ್ಕ ಸಮಸ್ಯೆ ಇರ್ಲಿಕ್ಕೆ ಅವ್ರು ತರಬಹುದು, ಅವ್ರ ಬೆಕ್ಕ ಸಮಸ್ಯೆ ಇದ್ರೆ ನಾವು ಸ್ಪಂದನೆ ಮಾಡಿ ಇವತ್ತು ಮಾಡೋದು ಲೇಟ್ ಆದ್ರೂ ಕೂಡ ಅವ್ರಿಗೆ ಪಕ್ಕಾ ನ್ಯಾಯ ಕೊಟ್ಟೆ ಕೊಡ್ತೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ, ನಾನು ಹೇಳಿದೆ ಯಾವಾಗ್ಲೂ, ನಮಗ 100 ಜನ ಬೇಡ, ಗಟ್ಟಿ ಸ್ವಾಭಿಮಾನ ಸಿದ್ಧಾಂತ ಇರ್ತಕ್ಕಂಥ 10 ಜನ ಸಾಕು. ಎಲ್ಲ ಬಡವ್ರ ಪರ ನಿಂತು ಅವ್ರು ಬಡವ್ರ ಕೆಲಸ ಮಾಡಮ್ರಿ. ಮುಂದಿನ ದಿನಗಳಲ್ಲಿ ಅವರೆಲ್ಲರೂ ಕೂಡ ನಮ್ಮನ್ನು ಗುರುತಿಸ್ತಾರ ಏನ್ರಿ. ಅದಕ್ಕ ನಾವು ಬರೇ ಟೊಳ್ಳು ಪೊಳ್ಳುಗಳು ಲೀಡರ್ಗಳಾಗೋದು ಬೇಡ, ಬರೇ ನಾಮಕೆ ಸೀಮಿತ ಆಗುತ್ತ ಲೀಡರ್ಗಳು ಬೇಡ, ಪ್ಯಾಂಟ್ ಅಂಗಿ ಟಾರ್ಚ್ ಲೀಡರ್ಗಳು ಆಗೋದು ಬೇಡ.